Sir, super sir, super ಇದೆ.
Only for lovers.
Jigar
Super ಇದೆ ಬ್ರೋ.
ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ.
ಸರ್, ಲವ್ವಿಂಗ್ ಅಲ್ಲಿ ಒಳ್ಳೆ ಹೆಲ್ಪ್ ಇದೆ, ಒಳ್ಳೆ ಹೆಲ್ಪಿಂಗ್ ನೇಚರ್ ಇದೆ. ಅವ್ರು ಬೆಳೀಲಿ ಅಂತ ಖುಷಿ ಪಡ್ತೀವಿ ಅಷ್ಟೇ.
ಸೂಪರ್ ಆಗೈತೆ ನಮ್ಮ ಮೂವಿ, ಸೂಪರ್ ಆಗೈತೆ.
ಸೂಪರ್ ಆಗಿದೆ.
ನೆಕ್ಸ್ಟ್ ಲೆವೆಲ್ ಅಲ್ಲಿ ಐತೆ ಬ್ರೋ. ಮಸ್ತಾಗಿ ಕೊಟ್ಟವ್ರೆ. ಹೀರೋನು ಮಸ್ತ್ ಅವ್ರೆ, ಹೀರೋನು ಮಸ್ತ್ ಆಗವ್ರೆ. ನೆಕ್ಸ್ಟ್ ಲೆವೆಲ್ ಮೂವಿ ಎಲ್ಲ ಬಂದು ಥಿಯೇಟ್ರಲ್ಲೇ ನೋಡಿ ಮೂವಿ ಮಾತ್ರ ನೆಕ್ಸ್ಟ್.
ಮತ್ತೆ ಅಲ್ಲಿನ ಕಲ್ಚರು ಅದೆಲ್ಲ ತುಂಬಾ ಇಷ್ಟ ಆಯ್ತು ನನಗೆ. ಯಾಕಂದ್ರೆ ಅದು ನಮ್ಮೂರೇ ಅಲ್ವಾ, ಸ್ವಲ್ಪ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತು. ಸೊ ಅದರಿಂದ ತುಂಬಾ ಇಷ್ಟ ಆಯ್ತು ಅದು ಮೂವಿ ಎಲ್ಲ.
ಇದೆ, ಇಷ್ಟ ಆಯ್ತಪ್ಪ. ಬಾಕ್ಸಿಂಗು ಚೆನ್ನಾಗಾಯ್ತು. ಅವರು ಲಾಸ್ಟ್ ಸ್ಟೋರಿ ಚೆನ್ನಾಗಿತ್ತು.
ಅವ್ರದ್ದು ಬಾಕ್ಸಿಂಗು ಎಲ್ಲ ಚೆನ್ನಾಗಿದೆ.
ಸರ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿ.
ವಿಜಯಶ್ರೀ ಆಮೇಲೆ ಹೀರೋ ಎಲ್ಲ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಡೀಸೆಂಟ್ ಇದೆ. ಸಾಂಗ್ಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ತುಂಬಾ ಚೆನ್ನಾಗಿತ್ತು ಮೂವಿ. ಸ್ಟೋರಿ ಎಲ್ಲ ಚೆನ್ನಾಗಿದೆ. Thank you. ನನಗೆ ಹಾಡುಗಳು ತುಂಬಾ ಇಷ್ಟ ಆಯ್ತು. Out of out. ಹೌದು ಹೌದು, ಹೀರೋಯಿನ್ ಅಕ್ಕ ನಾನು ಆಕ್ಚುಲಿ.
ಚೆನ್ನಾಗಿತ್ತು. ಲೈಫ್ ಸ್ಟೋರಿ ಇದೆ. ಲವರ್ಸ್ ಯಾವ ತರ ಇರ್ತಾರೆ, ಲಾಸ್ಟ್ ಅಲ್ಲಿ ಲವ್ ಮಾಡಿ ಬ್ರೇಕಪ್ ಆದಾಗ ಹೆಂಗಾಗಿರುತ್ತೆ. ಚೆನ್ನಾಗಿತ್ತು ಲೈಫ್ ಸ್ಟೋರಿ.
ಮೂವಿ ತುಂಬಾ ಚೆನ್ನಾಗಿದೆ. ಒಳ್ಳೆ ಲವ್ ಸ್ಟೋರಿ ಮೂವಿ, ಸೂಪರ್ ಆಗಿದೆ ಮೂವಿ.
ಏನಿಲ್ಲ ಅಣ್ಣ, ಇದು ಮಾಮ ಮಚ್ಚ ಹತ್ರ ಪ್ರೀತಿಯಿಂದ ಏನು ಇಷ್ಟಪಟ್ಟಿದ್ದಾನೆ ಅವನಿಗೆ ಇದು ಮಾಡಿಬಿಟ್ಟಿದ್ದಾನೆ ಮಾಮ.
ಚೆನ್ನಾಗಿದೆ ಬ್ರೋ.
ಮಾಡ್ಬೋದು, ಚೆನ್ನಾಗಿದೆ ಲವ್ ಸ್ಟೋರಿ.
ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿದೆ, ನೋಡ್ಬೋದು ಮೂವಿ. ಚೆನ್ನಾಗಿತ್ತು. ಹೀರೋ ಇಷ್ಟ.
ಎಲ್ಲ ಕ್ಲೈಮ್ಯಾಕ್ಸ್, ಸ್ಪೆಷಲಿ ಕ್ಲೈಮ್ಯಾಕ್ಸ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ director. Nice movie, good movie. Yeah, ತುಂಬಾ ತುಂಬಾ ಟಚಿಂಗ್ ಆಗಿದೆ. After very long time ಈ ತರ ಬಂದಿರೋದು ತುಂಬಾ ಚೆನ್ನಾಗಿದೆ.
Rowdyism cum love story after very long time.
Nice.
ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್.
ಸರ್, ಹೊಸ ಡೈರೆಕ್ಟರ್, ಹೊಸ ಹೀರೋ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿ ವರ್ಕ್ ಮಾಡಿದ್ದಾರೆ. ನಿಜ ಸೂಪರ್.
ಸರ್, ಫಿಲಮ್ ತುಂಬ ಚೆನ್ನಾಗಿದೆ. ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಹಾಗೆ ಹೀಗೆ ಅಂತ ಇದ್ರು. ಜಿಗರ್ ತುಂಬ ಚೆನ್ನಾಗಿದೆ. ನಾನು ಆಕ್ಟ್ ಮಾಡಿದ್ದೀನಿ ಸರ್ ಈ ಮೂವಿಯಲ್ಲಿ. ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಪ್ರವೀಣ್ ಅವರು ಮತ್ತು ನಮ್ಮ ಡೈರೆಕ್ಷನ್ ಸೂರ್ಯಕುಂದರ್ ಅವರು ಭಾಳ ಅದ್ಭುತವಾಗಿ ಇದೆ. ಕ್ಲೈಮ್ಯಾಕ್ಸ್ ಏನಂತೂ ಅಲ್ಟಿಮೇಟ್ ಸರ್. ತುಂಬ ಚೆನ್ನಾಗಿದೆ. ದಯವಿಟ್ಟು ನೋಡಿ, ಆಶೀರ್ವದಿಸಿ. ಇಂಥ ಕನ್ನಡ ಸಿನಿಮಾಗಳನ್ನ ನೋಡ್ಬೇಕಂತ.